ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರೂ ಊಹಿಸದ ಸ್ಪರ್ಧಿಯಾಗಿ ಬಂದವರು ಮಲ್ಲಮ್ಮ. ಮಲ್ಲಮ್ಮ ಅನ್ನೋ ವ್ಯಕ್ತಿತ್ವದ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ನಿಜ ಹೇಳಬೇಕು ಅಂದ್ರೆ ನಮಗೂ ಸಹ ಮಲ್ಲಮ್ಮ ಬಗ್ಗೆ ಅಷ್ಟಾಗಿ ತಿಳಿದಿರ್ಲಿಲ್ಲ. ನಮಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಮಲ್ಲಮ್ಮ ಫೇಮಸ್ ಇರ್ಲಿಲ್ಲ ಅಂತಲ್ಲ. ಮಲ್ಲಮ್ಮ ಬಿಗ್ ಬಾಸ್ ಮನೆಗೆ ಬಂದಿದ್ರು ಅಂದ್ರೇನೆ ಗೊತ್ತಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹವಾ ಹೇಗಿತ್ತು ಅನ್ನೋದು. ಹಳ್ಳಿ ಸೊಗಡಿನ ಹೆಣ್ಮಗಳು, ಸುಖವನ್ನೇ ಕಾಣದ ಜೀವ, ಬರೀ ನೋವಲ್ಲೇ ಬದುಕಿನ ಬುತ್ತಿ ಉಂಡವರಿಗೆ ಬಿಗ್ ಬಾಸ್ ಅನ್ನೋದು ದೊಡ್ಡ ಅನುಭವ ಕೊಟ್ಟಿದೆ. ನಿಜ ಹೇಳಬೇಕು ಅಂದ್ರೆ ಮಲ್ಲಮ್ಮರನ್ನ ಆಯ್ಕೆ ಮಾಡೋದಿಕ್ಕೂ ಬಿಗ್ ಬಾಸ್ಗೆ ದೊಡ್ಡ ಧೈರ್ಯ ಬೇಕು. ಬಿಗ್ ಬಾಸ್ ಅಂದ್ರೆ ಲವರ್ಸ್, ಬಿಗ್ ಬಾಸ್ ಅಂದ್ರೆ ಕಾಮಿಡಿ ಮಾಡೋರು, ಇಲ್ಲ ಸಿನಿಮಾ ಅಥವಾ ಸೀರಿಯಲ್ ನಲ್ಲಿ ಫೇಮಸ್ ಆದವರು ಅನ್ನೋ ಮಾತಿದೆ. ಇದೇ ರೀತಿಯೇ ಪ್ರತಿ ಸೀಸನ್ ನಲ್ಲೂ ಅಭ್ಯರ್ಥಿಗಳ ಆಯ್ಕೆ ನಡೆಯೋದು. ಆದ್ರೆ ಈ ಬಾರಿ ಬಿಗ್ ಬಾಸ್ ದೊಡ್ಡ ನಿರ್ಧಾರ ಮಾಡಿ ಮಲ್ಲಮ್ಮರನ್ನ ಆಯ್ಕೆ ಮಾಡೋ ಮೂಲಕ ಸಾಮಾನ್ಯರಲ್ಲಿ ಸಾಮಾನ್ಯ ಅನ್ಸ್ಕೊಂಡವರನ್ನು ಬಿಗ್ ಬಾಸ್ ಗೌರವಿಸುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿತ್ತು. ನಿಜಕ್ಕೂ ಮಲ್ಲಮ್ಮರ ಆಯ್ಕೆಯನ್ನ ವಿರೋಧಿಸಿದವರೇ ಇಲ್ಲ. ಇಡೀ ಕರ್ನಾಟಕದ ಜನತೆಗೆ ಮಲ್ಲಮ್ಮರನ್ನ ಪ್ರೀತಿ ಮಾಡಿತ್ತು. ಹೀಗಾಗಿಯೇ ಒಂದು ತಿಂಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದು. ಮಲ್ಲಮ್ಮ ಬಗ್ಗೆ ಹೆಮ್ಮೆ ಆಗೋ ಒಂದು ವಿಷಯ ಅಂದ್ರೆ ಮಗನ ಮದುವೆಯ ಸಾಲ ತೀರಿಸ್ಬೇಕು, ಬದುಕಲ್ಲಿ ಒಂದು ನೆಲೆ ಕಟ್ಕೋಬೇಕು ಅಂತ ಬೆಂಗಳೂರಿಗೆ ಬಂದ ಜೀವ ಇದು. ಗಾರೆ ಕೆಲಸಕ್ಕೆ ಅಂತ ಬಂದ ಹೆಣ್ಮಗಳು ಬಿಗ್ ಬಾಸ್ ಮನೆಯ ಸ್ಪರ್ಧಿಯಾಗಿದ್ರು ಅಂದ್ರೆ ಅದೆಷ್ಟು ಮಂದಿ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದೇ ಸತ್ಯ. ಮಲ್ಲಮ್ಮರನ್ನ ಊರಲ್ಲಿ ನೋಡಿ ನಕ್ಕವರೆಲ್ಲ ಬಿಗ್ ಬಾಸ್ ನಲ್ಲಿ ನೋಡಿ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ರು. ಬೆಂಗಳೂರಿಗೆ ದುಡಿಯೋದಿಕ್ ಹೋಗಿದ್ದಾಳೆ ಅಂತ ಆಡ್ಕೊಂಡವರೆಲ್ಲ ಮಲ್ಲಮ್ಮರನ್ನ ನೋಡಿ ಬೆಪ್ಪಾಗ ಹೋಗಿದ್ರು. ಇಂತಹದೊಂದು ವೇದಿಕೆ ಕೊಟ್ಟ ಬಿಗ್ ಬಾಸ್ಗೆ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಮೂವತ್ತು ದಿನಕ್ಕೂ ಹೆಚ್ಚು ಕಾಲ ಇದ್ರು. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದ ಮಲ್ಲಮ್ಮಗೆ ಎಷ್ಟು ಸಂಭಾವನೆ ಸಿಕ್ಕಿರಬಹುದು ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಇದಕ್ಕೆ ಸ್ವತಃ ಮಲ್ಲಮ್ಮ ಅವರೇ ಉತ್ತರ ಕೊಟ್ಟಿದ್ದಾರೆ. ಬರೀ ಮೂವತ್ತು ದಿನದಲ್ಲಿ ಲಕ್ಷ ಲಕ್ಷ ಹಣ ಪಡ್ಕೊಂಡ್ ಬಂದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಲ್ಲಮ್ಮ ಯಾವುದೇ ಸ್ಟಾರ್ ಅಲ್ಲ, ನಟನೆಯ ಬ್ಯಾಕ್ ಗ್ರೌಂಡ್ ಇಂದ ಬಂದವರಲ್ಲ.
ಒಬ್ಬ ಸಾದಾ ಸೀದಾ ಹೆಣ್ಮಗಳು. ಹೀಗಾಗಿ ಇವರಿಗೆ ಅತಿ ಹೆಚ್ಚಿನ ಸಂಭಾವನೆ ಏನು ಇರ್ಲಿಲ್ಲ. ಅತಿ ಹೆಚ್ಚು ಇರ್ಲಿಲ್ಲ ಅಂದ ಮಾತ್ರಕ್ಕೆ ತುಂಬಾ ಕಡಿಮೆ ಅನ್ಕೋಬೇಡಿ. ಯಾರೂ ಊಹಿಸದ ಸಂಭಾವನೆಯನ್ನೇ ಪಡಿತಾ ಇದ್ರು. ಮಲ್ಲಮ್ಮಗೆ ಒಂದಿನಕ್ಕೆ ಐದ್ ಸಾವಿರದಂತೆ ಸಂಭಾವನೆ ನೀಡ್ಲಾಗ್ತಾ ಇತ್ತಂತೆ. ಸುಮಾರು ಮೂವತ್ ದಿನ ಬಿಗ್ ಬಾಸ್ ಮನೆಯಲ್ಲಿದ್ದ ಮಲ್ಲಮ್ಮಗೆ ಒಂದೂವರೆ ಲಕ್ಷ ಹಣ ಬಂ ಇದ್ರಲ್ಲೇ ಗೊತ್ತಾಗುತ್ತೆ ಮಲ್ಲಮ್ಮಗೆ ಎಷ್ಟು ಸಂಭಾವನೆ ಇತ್ತು ಅನ್ನೋದು. ಆತ್ಮೀಯರೇ, ಒಂದಿನಕ್ಕೆ ಐದು ಸಾವಿರ ಮಲ್ಲಮ್ಮ ವಿಷಯದಲ್ಲಿ ದೊಡ್ಡ ಹಣ. ಯಾಕಂದ್ರೆ ಮಲ್ಲಮ್ಮ ಪಲ್ಲವಿ ಅನ್ನೋರ ಬೋಟಿಕ್ ನಲ್ಲಿ ಬಟ್ಟೆ ಹೊಲಿಯೋ ಕೆಲಸ ಮಾಡ್ತಿದ್ದಾರೆ. ಈ ಕೆಲಸಕ್ಕೆ ತಿಂಗಳಿಗೆ ಹದಿನೆಂಟು ಸಾವಿರ ಸಂಬಳ ಸಿಗ್ತಾ ಇದೆ. ಇಲ್ಲಿ ಮಲ್ಲಮ್ಮಗೆ ತಿಂಗಳಿಗೆ ಹದಿನೆಂಟು ಸಾವಿರ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಮೂರೇ ಮೂರು ದಿನಕ್ಕೆ ಹದಿನೈದು ಸಾವಿರ. ಹೀಗಾಗಿ ಮಲ್ಲಮ್ಮಗೆ ಇದು ಅತ್ಯಂತ ದೊಡ್ಡ ಅಮೌಂಟ್. ಮಲ್ಲಮ್ಮ ಅಂತಲ್ಲ, ಎಲ್ರಿಗೂ ದೊಡ್ಡ ಅಮೌಂಟೆ. ಆತ್ಮೀಯರೇ, ಮಲ್ಲಮ್ಮಗೆ ಒಟ್ಟು ಇಬ್ರು ಮಕ್ಕಳು. ಇಬ್ರು ಮಕ್ಕಳಿಗೂ ಮದುವೆಯಾಗಿದೆ. ಸದ್ಯ ಮಲ್ಲಮ್ಮ ಚಿಕ್ಕ ಮಗನ ಮನೆಯಲ್ಲೇ ಬೆಂಗಳೂರಲ್ಲಿದ್ದಾರೆ. ಮಲ್ಲಮ್ಮನ ಕಿರಿ ಸೊಸೆ ಗರ್ಭಿಣಿಯಾಗಿದ್ರು. ಮಗು ಹುಟ್ಟಿದೆ ಅನ್ನೋ ಕಾರಣಕ್ಕಾಗಿ ಇಷ್ಟು ತರಾತರಿಯಲ್ಲಿ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಮಲ್ಲಮ್ಮರನ್ನ ಬಿಟ್ರೆ ಅವರನ್ನ ನೋಡ್ಕೊಳ್ಳೋದಿಕ್ಕೆ ಯಾರೂ ಇಲ್ಲ. ಇದೇ ಕಾರಣಕ್ಕೆ ಮಲ್ಲಮ್ಮರನ್ನ ಕಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ವಿಷಯವನ್ನ ಹೇಳೋದ್ ಮರೆತ್ವಿ. ಮಲ್ಲಮ್ಮ ತಮ್ಮ ಮಕ್ಕಳ ಮದುವೆಗೆ ಅಂತ ಏಳ್ ಲಕ್ಷ ಸಾಲ ಮಾಡಿದ್ದಾರಂತೆ. ಈ ಸಾಲ ತೀರ್ಸೋದಿಕ್ಕೆ ಅಂತಾನೆ ಎಲ್ರೂ ಬೆಂಗಳೂರಿಗೆ ಬಂದಿದ್ದು. ಇನ್ನೊಂದು ಸ್ವಲ್ಪ ದಿನ ಬಿಗ್ ಬಾಸ್ ನಲ್ಲಿ ಇದ್ದಿದ್ರೆ ಎಲ್ಲಾ ಸಾಲ ಕ್ಲಿಯರ್ ಆಗ್ತಿತ್ತು ಅಂತ ಆಸೆ ಕಣ್ಣಿಂದ ಹೇಳಿದ್ದಾರೆ. ಆತ್ಮೀಯರೇ, ದೊಡ್ಡ ಮಟ್ಟದ ಹೆಸರು ಇಲ್ಲದ ಮಲ್ಲಮ್ಮಗೆ ಇಷ್ಟು ಸಂಭಾವನೆ ಕೊಟ್ಟಿದ್ದಾರೆ ಅಂದ್ರೆ ಇನ್ನು ಸಿನಿಮಾ ರಂಗದಲ್ಲಿ ಮಿಂಚ್ತಾ ಇರೋ ಅಶ್ವಿನಿ ಹಾಗೂ ಕಾಕ್ರೋಚ್ಗೆ ಎಷ್ಟು ಸಂಭಾವನೆ ಕೊಟ್ಟಿರಬಹುದು ಅನ್ನೋದನ್ನ ಊಹಿಸೋದು ಕಷ್ಟ. ಅಶ್ವಿನಿ ಕಾಕ್ರೋಚ್ ಹಾಗೂ ಧನುಷ್ಗೆ ಏನಿಲ್ಲ ಅಂದ್ರು ಒಂದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೆ, ಬರೀ ಹದಿನೈದು ಸಾವಿರ ಅನ್ಕೊಂಡ್ರು ಒಂದ್ ತಿಂಗಳಿಗೆ ನಾಲ್ಕೂವರೆ ಲಕ್ಷ. ನೂರ್ ದಿನದವರೆಗೆ ಬಿಗ್ ಬಾಸ್ ನಲ್ಲಿ ಉಳ್ಕೊಂಡ್ರೆ ಹದಿನೈದ್ ಲಕ್ಷ ಹಣ ಇವರ ಅಕೌಂಟ್ ಸೇರಲಿದೆ. ಹೀಗಾಗಿ ಬಿಗ್ ಬಾಸ್ಗೆ ಬರೋದಕ್ಕೆ ಎಲ್ರೂ ಹಾತೊರೆಯೋದು. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.